ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಒಂದು ಪರ್ಚೇಸರ್ದು ಸಿಗ್ನೇಚರು, ಇನ್ನೊಂದು ಸೆಲ್ಲರ್ದು ಸಿಗ್ನೇಚರು, ಇದು ಬಿಟ್ಟು ವಿಟ್ನೆಸ್ ಸಿಗ್ನೇಚರ್ ಬರುತ್ತೆ. ಸಬ್ ರಿಜಿಸ್ಟರ್ ಸಿಗ್ನೇಚರ್ ಬರುತ್ತಲ್ಲ ಸರ್ ಅಂತ ಮಾತ್ರ ಕೇಳಕ್ ಹೋಗ್ಬೇಡಿ. ಯಾಕಪ್ಪ ಅಂದಾಗ ಈ ವಿಟ್ನೆಸ್ ಸಿಗ್ನೇಚರ್ ಅಲ್ಲಿ ಸಿಗ್ನೇಚರ್ ಹಾಕ್ಸ್ತೀರಾ, ಆ ಡಾಕ್ಯುಮೆಂಟ್ಗೂ ಆ ಪ್ರಾಪರ್ಟಿಗೂ ಸಂಬಂಧನೇ ಇರಲ್ಲ. ಅವ್ರದ್ದು ವಿಟ್ನೆಸ್ ಸಿಗ್ನೇಚರ್ ಎಲ್ಲ ನಿಮ್ ಡಾಕ್ಯುಮೆಂಟ್ ಅಲ್ಲಿ ಹಾಕ್ಸ್ತೀರಲ್ಲ, ಯಾರಿಗೋಗಿ ಹೇಳೋಣ? ಆ ಸೊ ಹಿಂದಿನ ವಿಡಿಯೋಲಿ ರೆವಿನ್ಯೂ ಸೈಟ್ಗಳು, ರೆವಿನ್ಯೂ ಲೇಔಟ್ಗಳ ಬಗ್ಗೆ ನನ್ಗೆ ಗೊತ್ತಿರೋ ಕೆಲವು ಮಾಹಿತಿಗಳನ್ನ ಹಂಚ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ರಿ ಅಂದ್ರೆ ಓಕೆ, ನೋಡಿಲ್ಲ ಅಂದಾಗ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇವತ್ತು ಆ ವಿಡಿಯೋದ ಕಂಟಿನ್ಯೂಷನ್ ಇನ್ಫಾರ್ಮೇಶನ್ಗಳನ್ನ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಸೊ ಚಾನಲ್ಗೆ ಹೊಸದಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೊಡೋ ಮಾಹಿತಿಗಳು, ಅವೇರ್ನೆಸ್ ಇನ್ಫಾರ್ಮೇಶನ್ಗಳು ನಿಮಗೆ ಹಂಡ್ರೆಡ್ ಪರ್ಸೆಂಟು ವ್ಯಾಲಿಡ್ ಆಗಿದ್ದೇ ಇರುತ್ತೆ. ನಿಮಗೂ ಅನಿಸ್ತು ಅಂದಾಗ ಒಂದು ಲೈಕು, ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ರೆವಿನ್ಯೂ ಲೇಔಟು, ರೆವಿನ್ಯೂ ಸೈಟ್ಗಳು ಓಕೆ. ಈ ರೆವಿನ್ಯೂ ಲೇಔಟ್ ಫಾರ್ಮೇಷನ್ ಮಾಡೋದು ಕೃಷಿ ಭೂಮಿಗಳಲ್ಲಿ ಯಾವುದೇ ಥರದ ಕನ್ವರ್ಷನ್ ಆಗಲಿ ಅಥವಾ ಲೇಔಟ್ ಅಪ್ರೂವಲ್ ಆಗಲಿ ಆಗಿರಲ್ಲ ಅಲ್ವರ? ಬಟ್ ಲ್ಯಾಂಡ್ ಓನರ್ ಹೆಸರು ಮಾತ್ರ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ನಿಮ್ಮದು ಸೈಟ್ ರಿಜಿಸ್ಟರ್ ಆಗ್ಬಿಟ್ಟಿದೆ, ಪಂಚಾಯತಿಲಿ ಟ್ಯಾಕ್ಸ್ ತಗೊಳ್ಳಲ್ಲ, ಖಾತಾ ಮಾಡಲ್ಲ, ಆದರೆ ಮನೆ ಕಟ್ಕೊಂಡು ಇರ್ತೀರ. ಸೊ ಈ ಥರ ಎಷ್ಟೋ ರೆವಿನ್ಯೂ ಲೇಔಟ್ಗಳಲ್ಲಿ ಆಗಿದೆ. ನಿಮ್ಮದು ರಿಜಿಸ್ಟ್ರು ಆಗಿದೆ, ಮನೆನೂ ಕಟ್ಕೊಂಡಿದ್ದೀರಾ, ಯಾಕೆ ಕಂದಾಯ ಇಲಾಖೆಗೆ ಇಂಟಿಮೇಷನ್ ನೀವು ಕೊಡಲ್ಲ? ಸೊ ಪಂಚಾಯತಿ ಲಿಮಿಟ್ ಇರುವ ಕೃಷಿ ಭೂಮಿಗಳು ಪಂಚಾಯತಿಯವ್ರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಆ ಕೃಷಿ ಭೂಮಿಗಳಲ್ಲಿ ಲೇಔಟ್ ಫಾರ್ಮೇಷನ್ ಮಾಡ್ಬಿಡ್ತಾರೆ. ಪಂಚಾಯತಿಯವ್ರಿಗೆ ಗೊತ್ತಾದ್ರೂ ಗೊತ್ತಿಲ್ದಂಗೆ ಇರ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಲೇಔಟ್ ಫಾರ್ಮೇಷನ್ ಆಗ್ಬಿಡುತ್ತೆ, ರಿಜಿಸ್ಟರ್ ಆಗುತ್ತೆ, ಖಾತೆಗೆ ಮಾತ್ರ ಬರ್ತಾರೆ. ಆವಾಗ ಪಂಚಾಯತಿಯವ್ರು ಹೇಳ್ತಾರೆ, ಇದಕ್ಕೆ ನಾವು ಖಾತಾ ಮಾಡೋಕ್ಕಾಗಲ್ಲ, ಕಂದಾಯ ತಗೊಳಕ್ಕಾಗಲ್ಲ ಅಂತ. ಅದೇ ಥರನೇ ವಿಲೇಜ್ ಲಿಮಿಟಲ್ಲಿ ವಿಲೇಜ್ ಅಕೌಂಟೆಂಟ್ ಅಂತ ಒಬ್ಬ ಇರ್ತಾರೆ. ಅವರು ಕೃಷಿ ಜಮೀನಲ್ಲಿ ಈ ಥರ ಅನ್ಆಥರೈಸ್ ಲೇಔಟ್ ಆಗಿದೆ ಅಂತ ಗೊತ್ತೋ ಗೊತ್ತಿಲ್ದೇನೋ ಗೊತ್ತಿಲ್ದಂಗೆ ಇರ್ತಾರೆ. ಇವರ ಕೆಲಸ ಏನಪ್ಪಾ ಅಂದಾಗ, ಈ ಥರದ ಲೇಔಟ್ ಫಾರ್ಮೇಷನ್ ಆಗಿದೆ, ಇದು ಕೃಷಿ ಭೂಮಿ ಅಲ್ಲ ಅಂತ ಆರ್ ಟಿ ಸಿಗಳಲ್ಲಿ ರಿಫ್ಲೆಕ್ಟ್ ಮಾಡಬೇಕು. ಮಾಡೋದೇ ಇಲ್ಲ. ಅಟ್ಲೀಸ್ಟ್ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ನೋಂದಣಿ ಇಲಾಖೆಗೆ ಇಂಟಿಮೇಷನ್ ಕೊಡಬೇಕು, ಈ ಥರ ನಮ್ಮ ಊರಿನ ಈ ಸರ್ವೆ ನಂಬರ್ಗಳಲ್ಲಿ unauthorised layout formation ಆಗ್ಬಿಡಿ, ದಯವಿಟ್ಟು ರಿಜಿಸ್ಟ್ರೇಷನ್ ಮಾಡಬೇಡಿ ಅಂತ ಇಂಟಿಮೇಷನ್ ಕೊಡ್ಬೇಕು ತಾನೆ. ಕೊಡಲ್ಲ, ಅಧಿಕಾರಿಗಳು ಕೊಡಲ್ಲ. ಅದಷ್ಟೇ ಅಲ್ಲ, ತಹಸೀಲ್ದಾರ್ ಆಗಲಿ ಅಥವಾ ಡಿ ಸಿಗಳಾಗಲಿ ವಿಸಿಟ್ ಮಾಡ್ತಾರೆ, ವಿಲೇಜ್ಗಳಲ್ಲಿ ವಿಸಿಟ್ ಮಾಡ್ತಾರೆ, ಕೃಷಿ ಭೂಮಿ ಇದೆಯಾ ಇಲ್ವಾ, ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ. ಕೆಲವು ಲೇಔಟ್ಗಳನ್ನ ವಿಸಿಟ್ ಮಾಡಿದಾಗ ಕೃಷಿ ಜಮೀನುಗಳಲ್ಲಿ ಲೇಔಟ್ಗಳಾಗ್ಬಿಟ್ಟಿದೆ ಅಂತ ರೆಕಗ್ನೈಸ್ ಮಾಡಿಕೊಂಡು ಡಿ ಸಿ ಅವರಾಗಲಿ ಅಥವಾ ತಹಸೀಲ್ದಾರ್ ಆಗಲಿ ಆ ಸರ್ವೆ ನಂಬರ್ಗಳಲ್ಲಿ ನೋಟಿಫಿಕೇಶನ್ ಮಾಡಿರ್ತಾರೆ, ಇದು ಸರ್ಕಾರ ಗಮನಕ್ಕೆ ತಿಳಿಯದೆ ಅನ್ಆಥರೈಸ್ ಆಗಿ ಲೇಔಟ್ ಆಗಿದೆ, ಇಲ್ಲಿ ಯಾವುದೇ ಥರದ ನೋಂದಣಿಗಳನ್ನು ಮಾಡಿಸಬಾರದು ಅಂತ ಮಾಡಿಸಿರ್ತಾರೆ. ಇವಾಗ ನಾನು ತಿಳಿಸಿದ ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ರೆವಿನ್ಯೂ ಲೇಔಟ್ಗಳಲ್ಲಿ ಸೈಟ್ ರಿಜಿಸ್ಟರ್ ಆದ್ರೂ ಆರ್ ಟಿ ಸಿಲಿ ಏನಕ್ಕೆ ಕೃಷಿ ಭೂಮಿ ಅಂತ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ, ಲ್ಯಾಂಡ್ ಓನರ್ ಹೆಸರು ಹಾಗೆ ಉಳ್ದಿರುತ್ತೆ ಅನ್ನೋದಕ್ಕೆ ಕಾರಣಗಳು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಇದೇನೇನೆ ಕಂದಾಯ ಇಲಾಖೆಯಲ್ಲಿ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಜಮೀನ್ದಾರರ ಹೆಸರು ಹಾಗೂ ಆರ್ ಟಿ ಸಿಲಿ ಇನ್ನೂ ಅದು ಕೃಷಿ ಜಮೀನೇ ಅಂತ ಬರ್ತಾ ಇರುತ್ತೆ. ವರ್ಷ ವರ್ಷ ಆರ್ ಟಿ ಸಿ ತೆಗೀರಿ, ಹಿಂಗಾರು ಮುಂಗಾರು ಅಂತ ಮೆನ್ಷನ್ ಮಾಡ್ತಾನೆ ಇರ್ತಾರೆ. ಎಲ್ಲಿವರೆಗೂ ಇದನ್ನ ಮೆನ್ಷನ್ ಮಾಡ್ತಾ ಇರ್ತಾರೋ ಅಲ್ಲಿವರೆಗೂ ಅದು ಕೃಷಿ ಭೂಮಿನೇ ಅಂತಾನೆ. ನೀವು ಯಾವುದೇ ತರದ ರೆವಿನ್ಯೂ ಲೇಔಟ್ ಫಾರ್ಮೇಶನ್ ಮಾಡಿ ಸೈಟ್ಗಳಾಗಿ ಮನೆಗಳಾದ್ರೂ ಆ ಜಮೀನು ಕೃಷಿ ಭೂಮಿ ಅಂತಾನೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ.